ಹಲೋ ಮಕ್ಕಳ, ಚೆನ್ನಾಗಿದ್ದೀರಾ ಮಕ್ಕಳ? ಎಷ್ಟೋ ದಿವಸ ಆಯ್ತಲ್ಲಪ್ಪ ನಿಮ್ಮನ್ನೆಲ್ಲ ನೋಡಿ. ಯಾವಾಗ ನಿಮ್ಮನ್ನೆಲ್ಲ ನೋಡೋದು ನಾನು ನೋಡಬೇಕು ಅಂತ ಅನ್ನಿಸ್ತಾ ಇದೆ. ಅಟ್ಲೀಸ್ಟ್ ಹೋಮ್ವರ್ಕ್ ಕೊಡೋಕ್ಕಾದ್ರೂ ಅಮ್ಮನ ಜೊತೆಲಿ ನೀವು ಶಾಲೆ ಹತ್ರ ಬರ್ತೀರಲ್ವಾ, ಹಾಗಾದರೂ ನೋಡ್ಬೋದು. ನಿನ್ನೆ ಝೋಯಾ ಮಾತ್ರ ಬಂದಿದ್ಲು, ಅವಳು ನಾನು ನೋಡಿದೆ. ಹಾಗೆ ನಿಮ್ಮನ್ನು ಖುಷಿ ಬಂದಿದ್ಲು, ಖುಷಿನ ನೋಡಿದೆ. ಝೋಯಾ ಬಂದಿದ್ಲು, ಆಲಿಯಾ ಬಂದಿದ್ಲು, ಹಾಗೆ ಉಳಿದವರು ಸಹ ನೀವು ಎಲ್ಲ ಬನ್ನಿ. ಎಷ್ಟೊಂದು ದಿವಸ ಆಯ್ತಲ್ವ ನೋಡೋಕ್ಕೆ, ಅಮ್ಮನ ಜೊತೆ ಬನ್ನಿ. ಹಾಗೆ ನೋಡಿದ್ಮೇಲೆ ಮತ್ತೆ ಹೊಟ್ಟೋಗಿ ಆಯ್ತಲ್ಲ. ಹೋಮ್ವರ್ಕ್ ಎಲ್ಲ ತರ್ತೀರಲ್ಲ. ಆಮೇಲೆ ಸಮರ್ಥು ಅವರು ಬಂದಿದ್ದರು. ಹಾಗೆ ಸುಮಾರು ಮಕ್ಕಳು ಬರ್ತಾ ಇದ್ದಾರೆ ಮಿಸ್ನ ನೋಡೋಕ್ಕೆ. ನೀವು ಯಾಕೋ ಕೆಲವರು ಬರ್ತಾ ಇಲ್ಲ, ಮ್ಯಾಮ್ ಕಂಡ್ರೆ ನಿಮ್ಗೆ ಇಷ್ಟ ಇಲ್ಲ ಅಂತ ಅನ್ಸುತ್ತಲ್ವಾ? ಇಷ್ಟನಾ ಮ್ಯಾಮು ಅಲ್ವಾ? ಹಾಗಾದರೆ ನೋಡೋಕ್ಕೆ ಬರಲೇ ಇಲ್ಲ, ಕೊರೋನಾ ಕೊರೋನಾ ಅಂದ್ಕೊಂಡು ಮನೇಲೇ ಇದ್ಬಿಟ್ಟಿದ್ದೀರ ಅಲ್ವಾ ಮಕ್ಕಳ? ಓಕೆ, ಆಯಿತು, ಬನ್ನಿ. ನೀವು ಬರಲಿಲ್ಲ ಅಂದ್ರೂ ಒಟ್ಟಿನಲ್ಲಿ ನಾನು ಹೇಳ್ದಂಥ ಪಾಠನೆಲ್ಲ ನೀವು ಕೇಳಿಸ್ಕೊಂಡು ಆರಾಮಾಗಿ ಜಾಣ ಮಕ್ಕಳಂತೂ ಆಗಲೇಬೇಕು. ಆಗ್ತೀರಲ್ವಾ ಜಾಣ ಮಕ್ಕಳು? ಇವಾಗ ಮೊದಲೇ ನಿಮಗೆ ಒಂದು ಪಪ್ಪಿ ಕೊಟ್ಬಿಡ್ತೀನಿ, ಪಪ್ಪಿ ಮಕ್ಕಳ. ಓಕೆ, ಈಗ ಇವತ್ತು ನಾವು ಕನ್ನಡ ಪಾಠನ ಮಾಡೋಣ. ಕನ್ನಡ ಪಾಠದಲ್ಲಿ ಮಾಡೋಕ್ಕೆ ಮೊದಲು ನಿಮ್ಗೇನು ಹೇಳಬೇಕು? ಒಂದು ಕತೆ ಆದರೂ ಹೇಳಬೇಕು, ಹಾಡಾದರೂ ಹೇಳಬೇಕು ಅಲ್ವಾ? ಇಲ್ಲಾಂದರೆ ಒಂದು ಜೋಕರ ಮಾಡಬೇಕು. ಇವತ್ತು ಒಂದು ಹಾಡನ್ನು ಹೇಳ್ಕೊಡ್ತೀನಿ, ಶಿಶುಗೀತೆ. ಕಲ್ತ್ಕೋಬೇಕು ಮಕ್ಕಳ. ಈ ಕಿವಿಯಿಂದ ಕೇಳಿ ಈ ಕಿವಿಯಿಂದ ಬಿಟ್ಬಿಡೋದಲ್ಲ. ನಾನು ಹೇಳುವಂಥ ಎಲ್ಲ ಹಾಡುಗಳನ್ನ, ಕತೆಗಳನ್ನು, ಪಾಠವನ್ನೆಲ್ಲ ನೀವು ಕಲ್ತ್ಕೊಳ್ಳೇಬೇಕು. ಕಲಿತೀರಲ್ವಾ? ಓಕೆ, ಈಗೊಂದು ಹಾಡನ್ನು ಹೇಳ್ಕೊಡ್ತೀನಿ. ಓಕೆನಾ? ರೆಡಿನಾ? ಪೇಟೆಗೆ ಹೋಗಿ ಬಂದವಳೆ ರತನ. ಗೊತ್ತಾಯ್ತು ಮಕ್ಕಳ? ಪೇಟೆಗೆ ಹೋಗಿ ಬಂದವಳೆ ರತನ, ತಂದವಳೆ ಏನನ್ನ ಏನನ್ನ ಏನನ್ನ, ತಂದವಳೆ ಏನನ್ನ ಏನನ್ನ ಏನನ್ನ, ಕೈಗೆ ಕೈ ಬಳೆ, ಕೈಗೆ ಕೈ ಬಳೆ ತಂದವಳೆ ರತನ. ತಿರುಗಿಸ್ತಾಳೆ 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 ಕೈಯನ್ನ ಕೈಯನ್ನ, ಪೇಟೆಗೆ ಹೋಗಿ ಬಂದವಳೆ ರತನ, ತಂದವಳೆ ಏನನ್ನ ಏನನ್ನ ಏನನ್ನ, ಕಾಲಿಗೆ ಕಾಲ್ಗೆಜ್ಜೆ, ಕಾಲಿಗೆ ಕಾಲ್ಗೆಜ್ಜೆ ತಂದವಳೆ ರತನ, ಕುಣಿಸ್ತಾಳೆ ಕುಣಿಸ್ತಾಳೆ ಕಾಲನ್ನ ಕಾಲನ್ನ, ಪೇಟೆಗೆ ಹೋಗಿ ಬಂದವಳೆ ರತನ್ನ, ತಂದವಳೆ ಏನನ್ನ ಏನನ್ನ. ಸೊಂಟಿಗೆ ಪಟ್ಟಿಯ ತಂದವಳೆ ರತನ್ನ, ಸೊಂಟಕ್ಕೆ ಪಟ್ಟಿಯ ತಂದವಳೆ ರತನ್ನ. ತಿರುಗಿಸ್ತಾಳೆ ತಿರುಗಿಸ್ತಾಳೆ ಸೊಂಟನ ಸೊಂಟನ. ಪೇಟೆಗೆ ಹೋಗಿ ಬಂದವಳೆ ರತನ್ನ, ಪೇಟೆಗೆ ಹೋಗಿ ಬಂದವಳೆ ರತನ್ನ, ತಂದವಳೆ ಏನನ್ನ ಏನನ್ನ, ತಂದವಳೆ ಏನನ್ನ ಏನನ್ನ. ಪೇಟೆಗೆ ಹೋಗಿ ಬಂದವಳೆ ರತನ್ನ, ತಂದವಳೆ ಏನನ್ನ ಏನನ್ನ. ಕುತ್ತಿಗೆಗೆ ಮುತ್ತಿನ, ಕತ್ತಿಗೆ ಮುತ್ತಿನ ಸರ ತಂದವಳೆ ರತನ್ನ, ಕತ್ತಿಗೆ ಮುತ್ತಿನ ಸರ ತಂದವಳೆ ರತನ್ನ, ಕತ್ತಿಗೆ ಮುತ್ತಿನ ಸರ ತಂದವಳೆ ರತನ್ನ. ತಿರುಗಿಸ್ತಾಳೆ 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 ಕತ್ತನ್ನ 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 ಕತ್ತನ್ನ. ತಿರುಗಿಸ್ತಾಳೆ ತಿರುಗಿಸ್ತಾಳೆ ಕತ್ತನ್ನ ಕತ್ತನ್ನ. ಪೇಟೆಗೆ ಹೋಗಿ ಬಂದವಳೆ ರತನ್ನ, ಪೇಟೆಗೆ ಹೋಗಿ ಬಂದವಳೆ ರತನ್ನ, ತಂದವಳೆ ಏನನ್ನ ಏನನ್ನ ಏನನ್ನ, ತಂದವಳೆ ಏನನ್ನ ಏನನ್ನ. ಕಿವಿಗೆ ಓಲೆ ಜುಮ್ಕಿ, ಕಿವಿಗೆ ಓಲೆ ಜುಮ್ಕಿ ತಂದವಳೆ ರತನ್ನ. ತೋರಿಸ್ತಾಳೆ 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 ಕಿವಿನ ಕಿವಿನ. ತೋರಿಸ್ತಾಳೆ ತೋರಿಸ್ತಾಳೆ ಕಿವಿನ ಕಿವಿನ. ಪೇಟೆಗೆ ಹೋಗಿ ಬಂದವಳೆ ರತನ್ನ, ಪೇಟೆಗೆ ಹೋಗಿ ಬಂದವಳೆ ರತನ್ನ, ತಂದವಳೆ ಏನನ್ನ ಏನನ್ನ. ಮೂಗಿಗೆ ಮೂಗುತಿ, ಮೂಗಿಗೆ ಮೂಗುತಿ ತಂದವಳೆ ರತನ್ನ. ತೋರಿಸ್ತಾಳೆ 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 ಮುಗನ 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 ಮುಗನ. ಪೇಟೆಗೆ ಹೋಗಿ ಬಂದವಳೆ ರತನ್ನ, ಪೇಟೆಗೆ ಹೋಗಿ ಬಂದವಳೆ ರತನ್ನ, ತಂದವಳೆ ಏನನ್ನ ಏನನ್ನ, ತಂದವಳೆ ಏನನ್ನ ಏನನ್ನ. ಆಯ್ತಾ ಮಕ್ಕಳ? ರತ್ನ ಅನ್ನೋ ಮಗು ಏನು ಮಾಡುತ್ತೆ? ಪೇಟೆಗೆ ಹೋಗಿ ಏನು ಮಾಡುತ್ತೆ? ಏನು ಮಾಡುತ್ತೆ? ಪೇಟೆಗೆ ಹೋಗಿ ಬಳೆಯನ್ನು ತರ್ತಾಳೆ, ಕೈಯನ್ನು ತಿರುಗಿಸ್ತಾಳೆ, ಕಾಲ್ಗೆ ಕಾಲ್ಗೆಜ್ಜೆ ತರಿಸ್ತಾಳೆ, ಕಾಲನ್ನು ಕುಣಿಸ್ತಾಳೆ, ಸೊಂಟಕ್ಕೆ ಪಟ್ಟಿನ ತರಿಸ್ತಾಳೆ, ಅಂದರೆ ಡಾಬನ್ನು, ಹಾಗೆ ಸೊಂಟನೂ ಆಡಿಸ್ತಾಳೆ ಅಲ್ವಾ? ಹೀಗೆ ಕತ್ತಿಗೆ ಮುತ್ತಿನ ಸರ ತರ್ತಾಳೆ, ಅದನ್ನು ಸಹ ಎಲ್ರಿಗೂ ತೋರಿಸ್ತಾಳೆ ಕತ್ತನ್ನು ತಿರುಗಿಸ್ಕೊಂಡು. ಕತ್ತಿನ ತಿರುಗಿಸಿದ್ರೆ ಯಾರಾದರೂ ನೋಡಲಿ ಅನ್ನೋ ಥರ. ಹಾಗೆ ಕಿವಿಗೆ ಓಲೆ ಜುಮ್ಕಿ, ಮೂಗಿಗೆ ಮೂಗುತಿ, ಇದನ್ನೆಲ್ಲ ತಂದು ಅವಳೇನು ಮಾಡ್ತಾಳೆ? ಎಲ್ರಿಗೂ ತೋರಿಸ್ತಾಳೆ. ನೀವಷ್ಟಲ್ವಾ? ಏನಾದರೂ ಹೊಸ ಡ್ರೆಸ್ ತೊಗೊಂಬಿಟ್ರೆ ಏನು ಮಾಡ್ತೀರಾ? ಶಾಲೆಗೆ ಬಂದ ತಕ್ಷಣ, ಮ್ಯಾಮ್ ನಂದು ಹೊಸ ಡ್ರೆಸ್ ಇದು, ಅಪ್ಪ ಕೊಡಿಸಿದ್ದು, ಅಮ್ಮ ಕೊಡಿಸಿದ್ದು, ಅಜ್ಜಿ ಮನೆಗೆ ಹೋದಾಗ ಅಜ್ಜಿ ಕೊಡಿಸಿದ್ದು, ತಾತ ಕೊಡಿಸಿದ್ದು, ಆಂಟಿ ಅಂಕಲ್ ಎಲ್ಲ ಕೊಡಿಸಿದ್ದು ಅಂತೇಳಿ ಎಲ್ಲ ಹೇಳ್ತೀರಾ. ಹಾಗೆ ನಾವೆಲ್ಲ ನೋಡಿದಾಗ ನಿಮ್ಗೆ ಏನು ಅನ್ಸುತ್ತೆ? ಓ ತುಂಬ ಚೆನ್ನಾಗಿದೆ ಮಗು ಅಂತ ನಾನು ಹೇಳಿದಾಗ ನಿಮ್ಗೆ ಏನು ಅನ್ಸುತ್ತೆ? ಖುಷಿ ಆಗತ್ತಲ್ವಾ? ಅದೇ ಇತ್ತೀಚೆಗೆ ಏನನ್ನೂ ತೋರಿಸ್ತಾ ಇಲ್ಲ ನೀವು ಅಲ್ವಾ? ಪೇಟೆಗೆ ಹೋಗ್ತಾ ಇದ್ದೀರಾ, ಆದರೆ ಏನನ್ನೂ ನನಗೆ ತಂದು ತೋರಿಸ್ತಾ ಇಲ್ಲ. ಚೆನ್ನಾಗಿತ್ತ ಮಕ್ಕಳ ಹಾಡು? ಓಕೆನಾ? ಈಗ ನಾವು ಪಾಠಕ್ಕೆ ಹೋಗೋಣ ಅಲ್ವಾ? ಎಲ್ಲ ಫ್ರೆಶ್ ಆಯ್ತಲ್ವ ಮೈಂಡು? ನೀವು ಪೇಟೆಗೆ ಹೋಗ್ಬಿಡ್ಬೇಡಿ, ಪಾಠಕ್ಕೆ ಬನ್ನಿ. ಪೇಟೆ ಬಿಟ್ಟು ಪಾಠಕ್ಕೆ ಬನ್ನಿ, ಆಯ್ತಾ ಮಕ್ಕಳ? ಈಗ ನಾವು ಕನ್ನಡದಲ್ಲಿ ಅಕ್ಷರಾಭ್ಯಾಸನ ಮಾಡ್ತಾ ಬಂದ್ವಿ, ಒಂದೊಂದೇ ಹಂತವನ್ನು ಕಲ್ತ್ಕೊತಾ ಬಂದ್ವಿ. ರಗಸದಹ, ಜವಮಾಬನ, ಪಯ ಉಡಟಚ, ಲಾಯಿ ಹುಕ, ಎ I E ಆ ತಾಳ, ಎ I E ಆ ತಾಳ, ಮತ್ತು ಓ I E ಆಶಾ, ಮತ್ತೆ ಯಾವುದು ದಾತ ಡಾಬ. ಈ ರೀತಿ ಅಕ್ಷರಗಳನ್ನು ನೀವು ಕಲಿತಾ ಬಂದ್ವಿ. ಈಗ ನಾವು ಹೊಸ ಅಕ್ಷರಕ್ಕೆ ಹೋಗ್ತಾ ಇದ್ದೀವಿ ಅಲ್ವಾ? ನೋಡಿ ಬರ್ದಿದ್ದೀನಲ್ವಾ? ರಗ ಸದಹ, ಜವಮ ಬನ, ಪಯ ಉಡ ಟಚ, ಲಾಯಿ ಹುಕ, ಎ ಎ ಇ ಆ ತಾಳ, ಓ ಔ ಆ ಶ ಶ, ಐ ರು ನ ಚ ಓ. ಇದಿಷ್ಟು 7 ಅಂತ ಕಲ್ತ್ಕೊಡ್ರಿ. ಈಗ ನಾವು 8ನೇ ಹಂತಕ್ಕೆ ಹೋಗೋಣ. ಯಾವ್ದು ಇಲ್ಲಿ ಬರ್ದಿದ್ದೀನಿ ನೋಡಿ, ದ. 8ನೇ ಹಂತ. ಎಷ್ಟನೇ ಹಂತ ಇದು? 8. ಧ, ಮಹಾಪ್ರಾಣ ಧ. ಇದನ್ನ ಒತ್ತಿ ನಾವು ಹೇಳ್ಬೇಕು. ಇದು ಮಹಾಪ್ರಾಣ ಅಕ್ಷರ ಧ ಅಂತೇಳಿ ಒತ್ತಿ ಹೇಳ್ಬೇಕು. ನೆಕ್ಸ್ಟು ಥ, ಇದು ಸಹ ಮಹಾಪ್ರಾಣ. ನೆಕ್ಸ್ಟು ಢ, ಇದು ಸಹ ಮಹಾಪ್ರಾಣ ಅಕ್ಷರ. ಹಾಗೆ ಮುಂದಿನ ಅಕ್ಷರ ಭ. ನೋಡಿ, ಧ ಥ ಡ ಬ, ಧ ಥ ಡ ಬ ಅಲ್ವಾ? ಈಗ ನಾವು ಈ ಅಕ್ಷರಕ್ಕೆ ಹೋಗೋಣ. ಎಲ್ಲರೂ ಪುಸ್ತಕವನ್ನು ತಕ್ಕೋಬೇಕು. ಪುಟದ ಸಂಖ್ಯೆ 68, ಕನ್ನಡ ಅಕ್ಷರದಲ್ಲಿ ಅದು ಇದೆ. ಬನ್ನಿ, ಅಕ್ಷರಾಭ್ಯಾಸ 8 ಓದ್ತಾ ಹೋಗ್ತೀನಿ ನಾನು, ಕೇಳಿಸ್ತಾ ಹೋಗಿ. ಅಕ್ಷರಾಭ್ಯಾಸ 8, ಧ ಥ ಢ ಭ. ಕಾಣಿಸ್ತಾ ಇದೆ ಮಕ್ಕಳ? ನಿಮಗೆ ಪುಸ್ತಕ ತಕೊಂಡ್ರೆ ಅಲ್ವಾ, ನೋಡ್ಕೋಬೇಕು. ಚಿತ್ರ ತೋರಿಸಿ ಪದ ಹೇಳಿಸಿ. ಧ ಧನ ಧನ, ರ ರಥ ರಥ, ಥ ರಥ ರಥ. ಮತ್ತೊಮ್ಮೆ ನೋಡಿ, ಧ ಧನ ಧನ, ಥ ರಥ ರಥ, ಢ ಢ ಣ ಢ ಣ ಢ ಣ ಢ ಣ, ಭ ಭಾಟ ಭಟ. ನೋಡಿ ಇಲ್ಲಿ ಪದಗಳನ್ನು ನೋಡಿದ್ರಿ ಹೌದಾ? ಧಾಗೆ ನ ಅಕ್ಷರನ ಸೇರಿಸಿದಾಗ ಧನ, ಧನ ಆಯ್ತು. ಧನ ಅಂದ್ರೇನು? ದುಡ್ಡು, ಹಣ.
ಅಲ್ವಾ? ನಾವು ಏನೇ ಒಂದು ತಗೋಬೇಕಾದ್ರೆ ನಮ್ಮ ಹತ್ರ ಏನಿರಬೇಕು? ದುಡ್ಡಿರಬೇಕು. ಒಂದು ಅಟ್ಲೀಸ್ಟ್ ಒಂದು ಪೆನ್ಸಿಲ್ ತಗೊಳಕ್ಕಾದ್ರೂ ನಮ್ಗೆ ಏನು ಬೇಕು? ಧನ ಬೇಕು, ದುಡ್ಡು ಬೇಕು ಅಲ್ವಾ? ಹಾಗೆ ಒಂದು ಚಾಕ್ಲೇಟ್ ತಗೊಳಕ್ಕೂ ನಮಗೆ ಹಣ ಬೇಕು. ರೂಪಾಯಲ್ಲಿರುತ್ತೆ, ನಾಣ್ಯದಲ್ಲೂ ಇರುತ್ತೆ, ನೋಟ್ನಲ್ಲೂ ಇರುತ್ತೆ, ನಾಣ್ಯದಲ್ಲೂ ಇರುತ್ತೆ. ಕಾಯಿನ್ಸ್ ಅಂತ ಹೇಳಿ ಹೇಳ್ತೀವಿ. ಅದಕ್ಕೆ ಧ ಧ ಅಕ್ಷರಕ್ಕೆ ನಾ ಅನ್ನು ಸೇರಿಸಿದಾಗ ಏನಾಯ್ತು? ಧನ. ಧ ಧ ಅನ್ನೋ ಒಂದು ಅಕ್ಷರ ಇತ್ತು, ಅದಕ್ಕೆ ನಾ ಎಲ್ಲಿ ತಗೊಂಡ್ವಿ ನಾವು? ನಾನ ಎರಡನೇ ಹಂತದಿಂದ ತಗೊಂಡ್ವಿ. ಆಗ ಅದೇನಾಯ್ತು? ಧನ. ಏನಾಯ್ತು ಮಕ್ಕಳ? ಧನ. ಹಾಗೆ ಮೂರ್ಗೆ ಇನ್ನೊಂದು ಅಕ್ಷರ ರ ಇದೆ. ರ ಇದೆ. ಇಲ್ಲಿ ರ ಎಲ್ಲಿದೆ? ಮೊದಲನೇ ಹಂತದಲ್ಲಿ ರಾ ತಗೊಂಡ್ವಿ. ಈ ಎಂಟನೇ ಹಂತದಿಂದ ತಾ ತಗೊಂಡಾಗ ಅಲ್ಲಿ ಒಂದು ಪದ ಆಯ್ತು. ಏನು? ರಥ ಅಂದ್ರೆ ದೇವರನ್ನ ಕೂರಿಸಿ ಮೆರವಣಿಗೆ ಎಲ್ಲ ಮಾಡ್ತೀವಲ್ವ ನಾವು. ಆಗ ದೇವರನ್ನ ಕೂರಿಸಿ ಹೋಗ್ತೀವಿ, ನಾವು ಎಳ್ಕೊಂಡು ಹೋಗ್ತೀವಿ, ಜನ ಎಲ್ಲ ಸೇರ್ತಾರೆ, ಮೆರವಣಿಗೆ ಎಲ್ಲ ಮಾಡ್ತೀವಲ್ವಾ? ಜಾತ್ರೆ ಟೈಮಲ್ಲಿ ಮಾಡ್ತೀವಿ, ಹೌದ್ ತಾನೆ ರಥ. ಹಾಗೆ ಉತ್ಸವಗಳನ್ನು ಮಾಡಿದಾಗ ಮಾಡ್ತೀವಿ. ತೇರು ಅಂತಲೂ ಹೇಳ್ತೀವಿ. ರಥ ಅಂದ್ರೇನು? ತೇರು. ರಥ ಅಂದ್ರೇನು? ತೇರು. ತೇರು ಅಂತ ದೇವರನ್ನ ಕೂರಿಸುವಂತ ಒಂದು ವಾಹನ. ಧನ ಅಂದ್ರೇನು? ಹಣ. ಹಣ. ಆಮೇಲೆ ಇನ್ನೊಂದರ್ಥ ದುಡ್ಡು ಅಲ್ವಾ? ಎಷ್ಟು ರೀತಿಯಲ್ಲಿ ಇರುತ್ತೆ ದುಡ್ಡು? ನಾಣ್ಯದ ರೂಪದಲ್ಲೂ ಇರುತ್ತೆ, ನೋಟಿನ ರೂಪದಲ್ಲೂ ಸಹ ಅದು ಇರುತ್ತೆ. ಇನ್ನು ಮೂರನೇ ಪದ ಢ. ಢ ಅಕ್ಷರ ಎಲ್ಲಿದೆ ನೋಡಿ. ಢ ಏನ್ ಮಾಡಿದ್ರು ಅವರು? ನಾ ತಗೊಂಡ್ರು. ನಾ ಎಲ್ಲಿದೆ ನಮ್ಗೆ? ಇಲ್ಲಿ ಏಳನೇ ಹಂತದಲ್ಲಿ ಸಿಗ್ತಾ ಇದೆ. ನಾ ಢ ಣ ಢ ಇದೆಲ್ಲ ಕಲ್ತಿರೋ ಅಕ್ಷರದಿಂದ ತಗೊಂಡು ಹೊಸ ಪದವನ್ನು ರಚನೆ ಮಾಡೋದು. ಢಣ ಢಣ ಅಂದ್ರೆ ಒಂದು ಶಬ್ದ, ಸೌಂಡ್. ಯಾವುದರ ಶಬ್ದ? ದೇವಸ್ಥಾನಕ್ಕೆ ಹೋಗ್ತೀವಿ, ದೇವಸ್ಥಾನಕ್ಕೆ ಹೋದಾಗ ದೇವರಿಗೆ ಅಲ್ಲಿ ದೇವಸ್ಥಾನದಲ್ಲಿ ಗಂಟೆ ಕಟ್ಟಿರ್ತಾರೆ, ಆಗ ನಾವೀಗ ಬಡಿತೀವಿ ಢಣ ಢಣ. ಹಾಗೆ ಅರ್ಚಕರು, ದೇವಸ್ಥಾನದಲ್ಲಿ ಅರ್ಚಕರು ಸಹ ಪೂಜಾರಿ ಅಥವಾ ಅರ್ಚಕರು ದೇವರನ್ನ ಪೂಜೆ ಮಾಡುವವರು ಈ ರೀತಿ ಮಾಡಿ ಮಂಗಳಾರತಿಯನ್ನು ಮಾಡ್ತಾರೆ. ಆಗ ನಮಗೆ ಕೇಳುವಂಥ ಸೌಂಡು ಢಣ ಢಣ. ಹಾಗೆ ರಸ್ತೆಯಲ್ಲಿ ಐಸ್ ಕ್ರೀಮ್ ಮಾರೋರು ಸಹ ಬರ್ತಾರೆ. ಅವ್ರೇನು ಮಾಡ್ತಾರೆ? ಐಸ್ ಕ್ರೀಮ್ ಮಾರೋರು ಢಣ ಢಣ ಅಂತ ಹಿಂಗೆ ಗಾಡಿನಲ್ಲಿ ಸೌಂಡ್ ಮಾಡ್ಕೊಂಡ್ ಬರ್ತಾರೆ. ಆಗ ಮಕ್ಕಳಾದವ್ರು ನೀವೇನು ಮಾಡ್ತೀರಾ? ಓ, ಐಸ್ ಕ್ರೀಮ್ ಗಾಡಿ ಬಂದಿದೆ, ಢಣ ಢಣ ಸೌಂಡ್ ಬರ್ತಾ ಇದೆ ಅಂತೇಳಿ ಓಡೋಗ್ತೀರಾ, ಐಸ್ ಕ್ರೀಮನ್ನು ತಗೋತೀರಾ. ಅಂದರೆ ಢಣ ಢಣ ಅಂದರೆ ಒಂದು ಗಂಟೆಯ ಶಬ್ದ. ಗಂಟೆ ಬೇರೆ, ಗಂಟೆ ಬೇರೆ, ಗೊತ್ತಾಯ್ತಾ? ಗಂಟೆ ಅಂದರೆ ಸಮಯ, ಗಂಟೆ ಅಂದರೆ ನಾವು ಬಾರಿಸೋದು. ನೋಡಿ, ಗಂಟೆ ಅಂದರೆ ಇಲ್ಲಿ ಎರಡು ಅರ್ಥ ಕೊಡುತ್ತೆ. ನಾನು ಈ ಗಂಟೆ ಅಂತ ಇಲ್ಲಿ ತೋರಿಸ್ತೇನೆ ನಿಮಗೆ. ಈ ಗಂಟೆ ಅಲ್ವಾ ಇದು? ಈ ರೀತಿ ಇರುತ್ತೆ ಅನ್ಕೊಳ್ಳಿ, ಈ ರೀತಿ ಇರುತ್ತೆ, ಇಲ್ಲಿ ಬಾರಿಸುತ್ತೆ, ಇಲ್ಲಿ ಮೇಲೆ ಇಟ್ಕೊಳ್ಳೋದಿರುತ್ತೆ. ಇದು ಗಂಟೆ.
ನೋಡಿ, ಇದು ಗಂಟೆ. ಹಾಗೆ ಇಲ್ಲಿ ಒಂದು ಇದೆ ಗಂಟೆ, ಏನು ಗಡಿಯಾರ, ಹೌದಾ? ಇಲ್ಲಿ 1, ಇಲ್ಲಿ 3, ಇಲ್ಲಿ 6, 9, ಈ ರೀತಿ ಮುಳ್ಳುಗಳು 1, 2, 4, 5, 7, 8, 10, 11. ಇಲ್ಲಿ ಒಂದು ಚಿಕ್ಕ ಮುಳ್ಳಿರುತ್ತೆ, ದೊಡ್ಡ ಮುಳ್ಳು. ಇದು ಗಂಟೆ. ನೋಡಿ, ಗಂಟೆ ಅಂತೀವಿ, ಗಂಟೆ ಅಂತೀವಿ. ದೇವಸ್ಥಾನದಲ್ಲಿ ಬಾರಿಸುವಂತ ಗಂಟೆಗೆ ಬೆಲ್, ಗಂಟೆ, ಬೆಲ್. ಇಂಗ್ಲಿಷ್ನಲ್ಲಿ ಏನ್ ಹೇಳ್ತೀವಿ ನಾವು? Bell, BELL, bell. ಆದ್ರೆ ಇಲ್ಲಿ ನಾವು ಸಮಯ ಎಷ್ಟಾಯ್ತಪ್ಪ? ಓ, 12:30 ಆಗೋಗ್ಬಿಟ್ಟಿದೆ, ಓ 1:30 ಆಗ್ಬಿಟ್ಟಿದೆ, 9 ಗಂಟೆ ಆಗ್ಬಿಟ್ಟಿದೆ. ಈ ರೀತಿ ನಾವು ವಾಚನ್ನ ನೋಡಿ, ಮನೆಯಲ್ಲಿ ತಗಲಾಕಿರುವಂಥ ಗಡಿಯಾರವನ್ನ ನೋಡಿ ಹೇಳ್ತೀವಲ್ಲ ಸಮಯ, ಅದನ್ನ ನಾವೇನಂತೀವಿ? ಗಂಟೆ. ಇದು ಗಂಟೆ, ಬೆಲ್. ಇದು ಟೈಮ್, ಗಂಟೆ. ನೋಡಿ, ಇದು ಘ, ಇದು ಘ. ಅದಕ್ಕೆ ಹೇಳೋದು ನಾನು ಪ್ರತಿ ಸಲ ನಿಮ್ಗೆ ಹೇಳ್ತಾ ಇರ್ತೀನಿ, ಅಕ್ಷರವನ್ನ ನಾವು ಕಲಿಬೇಕಾದ್ರೆ, ಓದ್ಬೇಕಾದ್ರೆ ಕರೆಕ್ಟಾಗಿ ಓದ್ಬೇಕು. ನಾವು ಗಂಟೆ ಅಂತ ಓದ್ಬಿಟ್ರೆ ಟೈಮ್ ಆಗ್ಬಿಡುತ್ತೆ, ಇದು ಅಲ್ಪ ಪ್ರಾಣ ಅಕ್ಷರ ಆಗುತ್ತೆ. ಅದೇ ನಾವು ಗಂಟೆ ಅಂತ ಒತ್ತಿ ಹೇಳಿದಾಗ ಮಹಾಪ್ರಾಣ ಅಕ್ಷರ ಆಗುತ್ತೆ, ಆಗ ಅದು ಬೆಲ್ಲಾಗತ್ತೆ. ಗೊತ್ತಾಯ್ತಾ ಮಕ್ಕಳ? ಗಂಟೆ ಅಂದ್ರೆ ಟೈಮು, ಗಂಟೆ ಅಂದ್ರೆ ಇದು ಗಂಟೆ, ಇದು ಗಂಟೆ. ಗಂಟೆ ನೋಡಿ, ನಿಧಾನವಾಗಿ ಹೇಳ್ತೀವಿ, ಸಲೀಸಾಗಿ ಹೇಳ್ತೀವಿ. ಗಂಟೆ ಟೈಮ್, ಗಂಟೆ ಒತ್ತಿ ಹೇಳ್ತೀವಿ, ಅದು ಮಹಾಪ್ರಾಣ, ಅದು ಅರ್ಥ. ಅದರಿಂದ ನಾವು ಹೇಳುವಾಗಲೂ ಅಷ್ಟೇನೆ ಸರಿಯಾದ ರೀತಿಯಲ್ಲಿ ಹೇಳಬೇಕು. ಶಾಲೆಯ ಗಂಟೆ ಬಾರಿಸಿತು ಅಲ್ಲ, ದೇವಸ್ಥಾನದ ಗಂಟೆ ಬಾರಿಸಿತು. ಶಾಲೆಗೆ ಹೋಗಲು ಸಮಯ ಆಯಿತು. ಆಗದು ಗಂಟೆಯಲ್ಲಿ 3 ಗಂಟೆ, 4 ಗಂಟೆ, 5 ಗಂಟೆ, ಈ ರೀತಿ 1ರಿಂದ 12 ಗಂಟೆಗಳ ತನಕ ತೋರಿಸ್ತಾ ಹೋಗುತ್ತೆ. ಒಂದು ದಿನಕ್ಕೆ 24 ಗಂಟೆಗಳಿರುತ್ತೆ. ಗೊತ್ತಾಯ್ತಾ? ಅದೇ ಗಡಿಯಾರದಲ್ಲಿ ಅರ್ಧ ದಿವಸದ ಮಾತ್ರ ತೋರಿಸಿರುತ್ತೆ. ಗೊತ್ತಾಯ್ತಾ? ರಾತ್ರಿ 12 ಗಂಟೆಯಿಂದ ಮಧ್ಯಾಹ್ನ 12 ಗಂಟೆವರೆಗೂ ಅರ್ಧ ದಿನ, ಮತ್ತೆ 12 ಗಂಟೆಯಿಂದ ಮತ್ತೆ ರಾತ್ರಿ 12 ಗಂಟೆಗೆ ಇನ್ನರ್ಧ ದಿನ, ಎಲ್ಲ ಸೇರಿ ಒಂದು ದಿನ. ಒಂದು ದಿನಕ್ಕೆ 24 ಗಂಟೆಗಳು. ಅರ್ಥ ಆಯ್ತು ಮಕ್ಕಳ? ಅದು ಗಂಟೆ ಗಂಟೆ. ಅದರಿಂದ ನಾವು ಏನನ್ನೇ ಹೇಳುವಾಗ ಅಲ್ಪಪ್ರಾಣ ಮಹಾಪ್ರಾಣ ಸರಿಯಾಗಿ ಹೇಳಿದ್ರೆ ಅರ್ಥ ಸರಿಯಾಗಿರುತ್ತೆ. ಗೊತ್ತಾಯ್ತಾ? ಇಲ್ಲಾಂದ್ರೆ ಅರ್ಥ ಅನರ್ಥ ಆಗ್ಬಿಡುತ್ತೆ. ಮಾತನಾಡೋದು ಅಷ್ಟೇ, ಶಾನ್ ಹೋಗ್ಬಿಟ್ಟು ಸಾನದು, ಸಾನ್ ಹೋಗ್ಬಿಟ್ಟು ಶೇನದು, ಈ ರೀತಿ ಎಲ್ಲ ಮಾಡಬಾರ್ದು. ಓಕೆ, ನೋಡಿ ಇಲ್ಲಿ ಧನ ಮೊದಲನೇ ಅಕ್ಷರನು ಬಂತು ನೋಡಿ, ಅದೇ ತರ ಇಲ್ಲಿ ನಾವು ದನ ದನ ಅಂತಂದ್ರೆ ಏನು? ಹಸು. ದನ ಅಂತಂದ್ರೆ ಇಲ್ಲಿ ಹಸು. ಆದ್ರೆ ಇಲ್ಲಿ ನಾವು ಧನ ಅಂತ ಬರೆದ್ವಿ. ಮಹಾಪ್ರಾಣ ಏನಾಯ್ತು? ಹಣ, ದುಡ್ಡು. ದನ ಅಂದ್ರೆ ಹಸು, ಧನ ಅಂದ್ರೆ ದುಡ್ಡು. ಗಂಟೆ ಅಂದ್ರೆ ಟೈಮು, ಗಂಟೆ ಅಂದ್ರೆ ಬೆಲ್ಲು. ಅರ್ಥ ಆಯ್ತಾ? ಅದರಿಂದ ನಾವು ಮಾತನಾಡುವಾಗ ಅಲ್ಪಪ್ರಾಣ, ಮಹಾಪ್ರಾಣ, ಹ್ರಸ್ವಸ್ವರ, ದೀರ್ಘಸ್ವರ, ಅನುನಾಸಿಕ ಇವನ್ನೆಲ್ಲ ಕರೆಕ್ಟಾಗಿ ಉಪಯೋಗಿಸ್ಕೊಂಡು ಮಾತನಾಡಬೇಕು. ಇಲ್ಲದೆ ಹೋದರೆ ಒಂದು ಇನ್ನೊಂದಾಗತ್ತೆ, ಅರ್ಥ ಬೇರೆ ಆಗೋಗುತ್ತೆ. ಗೊತ್ತಾಯ್ತಾ ಮಕ್ಕಳ? ಅರ್ಥ ಆಯ್ತಾ? ದನ ಅಂದರೆ ಎತ್ತು, ಧನ ಅಂದರೆ ದುಡ್ಡು, ಗಂಟೆ ಅಂದರೆ ಟೈಮು, ಗಂಟೆ ಅಂದರೆ ಬೆಲ್ಲು. ಓಕೆನಾ ಮಕ್ಕಳ? ಈಗ ನೆಕ್ಸ್ಟ್ ಬನ್ನಿ, ಮುಂದಿನ ಪುಟಕ್ಕೆ ಹೋಗೋಣ. ಅಯ್ಯೋ ಸಾರಿ, ಒಂದು ಪದ ಬಿಟ್ಟೆ ಬಿಟ್ಟೆ. ನಿಮ್ಮ ಜೊತೆ ಮಾತಾಡ್ಕೊಂತ ಒಂದು ಪದವನ್ನೇ ಬಿಟ್ಟೆ. ಯಾವ್ದಾ ಪದ ಹೇಳಿ ನೋಡೋಣ. ಭಟ. ಭಟ ಅಂದರೆ ಸೈನಿಕ. ಅರಮನೆಯ ಮುಂದೆ ರಾಜನ ಆಸ್ಥಾನದಲ್ಲಿ ಏನಾಗಿರುತ್ತೆ? ಕಾವಲುಗಾರರಾಗಿ ನಿಂತಿರ್ತಾರೆ. ಅವ್ರನ್ನ ನಾವೇನಂತೀವಿ? ಭಟ ಅಂತ ಹೇಳ್ತೀವಿ. ಅರಮನೆ ಮುಂದೆ ಎಲ್ಲ ಇರ್ತಾರೆ ಅವರು. ಆದರೆ ಆಗ ರಾಜರ ಕಾಲ ಇತ್ತು. ಆಗ ಅವರು ಅಲ್ಲಿ ನಿಂತಿದ್ದು ಒಂದು ಬರ್ಚಿಯನ್ನು ಹಿಡಿದು, ಕೋವಿಯನ್ನು ಹಿಡಿದು, ಹಾಗೆ ಒಂದು ರೀತಿಯ ಪೇಟವನ್ನು ಹಾಕ್ಕೊಂಡು ಶಿಸ್ತಾಗಿ ಅಲ್ಲಿ ನಿಲ್ತಾ ಇದ್ರು. ಅವ್ರನ್ನ ನಾವೇನಂತ ಕರಿತೀವಿ? ಭಟ, ಸೈನಿಕ, ಕಾವಲುಗಾರ ಅಂತೆಲ್ಲ ಕರಿತಾ ಇದ್ವಿ. ಆದರೆ ಈಗೇನಾಗೋಗಿದೆ ಭಟ ಅನ್ನೋದಕ್ಕೆ ವಾಚ್ಮ್ಯಾನ್. ಒಂದು ಶಾಲೆಗಾಗ್ಬೋದು, ಒಂದು ಕಚೇರಿಗಾಗ್ಬೋದು, ಎಲ್ಲಿಗೆ ಆಗ್ಬೋದು, ಬಾಗ್ಲತ್ರ ಒಬ್ಬರು ವ್ಯಕ್ತಿ ನಿಂತಿರ್ತಾರೆ. ಅವರು ಆ ಒಂದು ಕಚೇರಿ ಆಗಲಿ ಶಾಲೆಗಾಗಲಿ ರಕ್ಷಣೆಯನ್ನು ನೀಡ್ತಾ ಇರ್ತಾರೆ. ಅವರು ಯಾರು ಬರ್ತಾರೆ ಹೋಗ್ತಾರೆ ಅವ್ರ ಹತ್ರ ಎಲ್ಲ ಮಾಹಿತಿಯನ್ನು ತಗೊಳ್ಳೋದು, ಇದು ಮಾಡೋದು, ರಕ್ಷಣೆಯನ್ನು ಮಾಡ್ತಾ ಇರ್ತಾರೆ. ಬ್ಯಾಂಕಿಗೆ ಹೋಗಿ ಬ್ಯಾಂಕ್ ಹತ್ರ ಒಬ್ಬರು ವಾಚ್ಮೆನ್ ಇರ್ತಾರೆ. ಶಾಲೆಗೆ ಬನ್ನಿ, ಅಲ್ಲೂ ಸ್ವಲ್ಪ ಒಬ್ಬರು ವಾಚ್ಮೆನ್ ಇರ್ತಾರೆ. ಹಾಗೆ ಕಚೇರಿಗಳಿಗೆ ಹೋಗಿ ಆಫೀಸ್ಗಳಿಗೆ ಅಲ್ಲೂ ಒಬ್ಬರು ವಾಚ್ಮೆನ್ ಇರ್ತಾರೆ. ಈ ರೀತಿ ನಾವೇನು ಮಾಡ್ತೀವಿ ಇದು ಹೋದಾಗ ವಾಚ್ಮೆನ್ ಅಂತ ಹೇಳ್ತೀವಿ. ಈಗಿನ ಕಾಲದಲ್ಲಿ ಅವರು ವಾಚ್ಮೆನ್ ಆಗಿರ್ತಾರೆ, ಹಿಂದಿನ ಕಾಲದಲ್ಲಿ ಅವರು ಭಟ ಆಗಿರ್ತಾರೆ. ಈಗ ನೆಕ್ಸ್ಟ್ ಪುಟಕ್ಕೆ ನಾವು ಹೋಗೋಣ. ನೆಕ್ಸ್ಟ್ ಇಲ್ಲಿ ನೋಡಿ, ದ ಇದೆ, ಇಲ್ಲಿ ಧ ಇದೆ, ಇಲ್ಲಿ ಧ ಇದೆ, ಧ ಇದೆ ಅಲ್ಲ. ಇದನ್ನು ನಾವು ಏನು ಮಾಡ್ತಾ ಹೋಗಬೇಕು? ತಿದ್ದುತ್ತಾ ಹೋಗಬೇಕು. ನಿಮ್ಮ ಪೆನ್ನಿನಲ್ಲಿ ಅದನ್ನು ತಿದ್ಕೊಂತ ತಿದ್ಕೊಂತ ಹೋಗಬೇಕು. ನೋಡಿ, ದ ಅಕ್ಷರ, ಥ ಅಕ್ಷರ, ಡ ಅಕ್ಷರ ಮತ್ತು ಬ ಅಕ್ಷರ. ಈಗ ನಾನು ಇಲ್ಲಿ ಯಾವ್ಯಾವ ಅಕ್ಷರನ ಬರ್ದೆ ಅದನ್ನೆಲ್ಲ ನೀವೇನು ಮಾಡಬೇಕು?
ದ, ಥ, ಡ, ಭ ಇದೆಯಲ್ಲ, ಈ ಅಕ್ಷರಗಳನ್ನ ನೀವು ತುಂಬುತ್ತಾ ಹೋಗ್ಬೇಕು. ಧ ನೋಡಿ, ಧ, ಥ, ಡ, ಬ, ಈ ಎಲ್ಲ ಅಕ್ಷರಗಳನ್ನ ನಾವೇನ್ ಮಾಡ್ತಾ ಹೋಗ್ಬೇಕು? ತುಂಬ್ಕೊಂತ ಹೋಗ್ಬೇಕು. ಹಾಗೆ ಏನ್ ಮಾಡ್ಬೇಕು? ಮತ್ತಿನ ತುಂಬಿಸಿದಾದ ನಂತರ ಇಲ್ಲಿರುವಂತ